ನಮಸ್ತೆ ಸ್ನೇಹಿತರೆ, ನಾನೀಗ ವಿಭಾಂಡ ಮುನಿಯ ಮಗನಾದ ಋಷ್ಯಶೃಂಗರ ಬಗ್ಗೆ ಹೇಳ್ತಾ ಇದ್ದೀನಿ. ಕಶ್ಯಪ ಮಹರ್ಷಿಗಳ ಮಗ ವಿಭಾಂಡವ. ಅವರು ಸದಾ ತಪಸ್ಸು ಮಾಡ್ತಾ ಬ್ರಹ್ಮನಲ್ಲಿ ತಮ್ಮ ಮನಸ್ಸನ್ನ ಕೇಂದ್ರೀಕರಿಸಿರ್ತಾರೆ. ಅಂತ ಮಹಾ ತಪಸ್ವಿ ಅವರು ಒಂದ್ಸಲ ಸ್ನಾನಕ್ಕಾಗಿ ನದಿಗೆ ಹೋಗ್ತಾರೆ. ಸ್ನಾನ ಮಾಡುವಾಗ ಅವರು ದೇವಲೋಕದ ಅಪ್ಸರೆ ಊರ್ವಶಿಯನ್ನ ನೋಡ್ತಾರೆ. ಆ ಊರ್ವಶಿ ಯಾರು ಅಂದ್ರೆ ನಾರಾಯಣ ತಪ ನಾರಾಯಣ ತಪಸ್ಸು ಮಾಡ್ತಾ ಇರುವಾಗ ಆ ತಪಸ್ಸನ್ನು ಭಂಗಗೊಳಿಸೋದಕ್ಕೆ ಇಂದ್ರ ಅಪ್ಸರ ಸ್ತ್ರೀಯರನ್ನ ಕಳಿಸ್ತಾನೆ. ಆಗ ನಾರಾಯಣ ನಾನು ಯಾರಿಗೂ ವಶನಾಗೋದಿಲ್ಲ, ನನ್ನಲ್ಲೇ ಎಲ್ಲವೂ ಇದೆ ಅಂತ ತೋರ್ಸೋದಕ್ಕಾಗಿ ತನ್ನ ತೊಡೆಯಿಂದ ಅತಿಲೋಕ ಸುಂದರಿಯಾದ ಊರ್ವಶಿಯನ್ನ ಸೃಷ್ಟಿ ಮಾಡ್ತಾನೆ. ಊರು ಎಂದರೆ ತೊಡೆ, ತೊಡೆಯಿಂದ ಹುಟ್ಟಿದ್ದರಿಂದ ಅವಳಿಗೆ ಊರ್ವಶಿ ಅನ್ನೋ ಹೆಸರು ಬಂದಿದೆ. ಈ ಊರ್ವಶಿ ಎಷ್ಟೋ ಮಹಾತ್ಮರ ಹುಟ್ಟಿಗೆ ಕಾರಣಳಾಗಿದ್ದಾಳೆ. ಸ್ನಾನ ಮಾಡ್ತಾ ಇದ್ದಂಥ ವಿಭಾಂಡವ ಮಹರ್ಷಿ ಊರ್ವಶಿಯನ್ನು ನೋಡಿದಾಗ ಅವರಿಗೆ ವೀರ್ಯ ಸ್ಖಲನವಾಗುತ್ತೆ. ಆ ವೀರ್ಯವನ್ನು ಒಂದು ಹೆಣ್ಣು ಜಿಂಕೆ ದಾಹದಿಂದ ನದಿಗೆ ನೀರು ಕುಡಿಯೋದಕ್ಕೆ ಬರುತ್ತೆ. ಆಗ ನೀರಿನ ಜೊತೆ ಆ ವೀರ್ಯವನ್ನು ಸಹ ನುಂಗಿಬಿಡುತ್ತೆ. ಆ ಜಿಂಕೆ ಗರ್ಭಧರಿಸುತ್ತೆ. ಅದು ಗಂಡು ಮಗುವಿಗೆ ಜನ್ಮ ಕೊಟ್ಟು ಮರಳಿ ದೇವಲೋಕಕ್ಕೆ ಶಾಪ ವಿಮೋಚನೆ ಹೊಂದಿ ಹೊರಟು ಹೋಗ್ತಾಳೆ. ಈ ಜಿಂಕೆ ಯಾರು ಅಂದ್ರೆ ಚಿತ್ರವದ ಅನ್ನೋ ಅಪ್ಸರೆ. ದೇವಲೋಕದಲ್ಲಿ ನೃತ್ಯ ಮಾಡುವಾಗ ಸುತ್ತಮುತ್ತ ಅನೇಕ ಜಿಂಕೆಗಳು ಓಡಾಡ್ತಾ ಇರೋದನ್ನ ನೋಡಿ ಅವಳು ನೃತ್ಯ ಮಾಡುವಾಗ ಇಂದ್ರನನ್ನು ನೋಡೋದು ಬಿಟ್ಟು ಆ ಜಿಂಕೆಗಳನ್ನು ನೋಡ್ತಾ ನೃತ್ಯ ಮಾಡ್ತಾ ಇರ್ತಾಳೆ. ಇದರಿಂದ ಕೋಪಗೊಂಡಂತ ಇಂದ್ರ ಅವಳಿಗೆ ನೀನು ಜಿಂಕೆಯಾಗೆ ಹುಟ್ಟು, ಆಗ ನಿನ್ನ ಆಸೆ ಈಡೇರುತ್ತೆ ಅನ್ನೋ ಶಾಪ ಕೊಡ್ತಾನೆ. ಆಗ ಅವಳು ಈ ಶಾಪ ವಿಮೋಚನೆಯ ಮಾರ್ಗವನ್ನ ಕೇಳ್ತಾಳೆ. ಆಗ ಇಂದ್ರ ನಿನ್ನಿಂದ ಒಬ್ಬ ಮಹಾಪುರುಷನ ಜನನವಾಗುತ್ತೆ, ಆಗ ನಿನಗೆ ಶಾಪ ವಿಮೋಚನೆಯಾಗುತ್ತೆ ಅಂತ ಹೇಳ್ತಾನೆ. ಅದರಂತೆ ಅವಳು ಮಗುವಿಗೆ ಜನ್ಮ ಕೊಟ್ಟು ಅಲ್ಲೇ ಬಿಟ್ಟು ದೇವಲೋಕಕ್ಕೆ ಹೋಗ್ತಾಳೆ. ಇಲ್ಲಿ ಮಗು ಹುಟ್ಟಿದ್ದು ವಿಭಾಂಡ ಮಹರ್ಷಿಗೆ ಗೊತ್ತಾಗುತ್ತೆ. ಅವರಿಗೆ ದಿವ್ಯ ದೃಷ್ಟಿಯಿಂದ ತಿಳ್ಕೊತಾರೆ ಇದು ತನ್ನದೇ ಮಗು ಅಂತ. ಆ ಮಗುವನ್ನು ಕರ್ಕೊಂಡು ಬಂದು ಆ ಮಗುವಿಗೆ ಋಷ್ಯಶೃಂಗ ಅನ್ನೋ ಹೆಸರಿಟ್ಟು ಬಹಳ ಮುದ್ದಿನಿಂದ ಸಾಕ್ತಾಗೆ ಸಾಕ್ತಾರೆ. ಆ ಮಗುವಿಗೆ ಮುಂದೆ ಒಂದು ಕೋಡು ಇರುತ್ತೆ. ಅದು ತಾಯಿಯನ್ನ ತರ ತಂದೆ ತರ ಮಹಾ ಮೇಧಾವಿ ಮಹಾ ತಪಸ್ವಿ ಆಗಿರುತ್ತೆ. ಗಂಡು ಹೆಣ್ಣಿನ ಭೇದವನ್ನೇ ತಿಳಿಯದ ಬೆ ತಿಳಿಯದೆ ಬೆಳೆದ ಮಹಾಪುರುಷ ಅವರ ತಂದೆ ವಿಭಾಂಡವ ಮಹರ್ಷಿ ಘೋರಾರಣ್ಯದ ಮಧ್ಯದಲ್ಲಿ ಆಶ್ರಮವನ್ನ ಕಟ್ಟಿರ್ತಾರೆ. ಅವರಿಬ್ಬರನ್ನ ಬಿಟ್ಟೆ ಬಿಟ್ರೆ ಋಷ್ಯಶೃಂಗ ಮುನಿ ಯಾರನ್ನೂ ನೋಡಿರೋದೇ ಇಲ್ಲ. ಅವರಿಗೆ ಸಮಕ್ಕೆ ಸಮಯಕ್ಕೆ ಸರಿಯಾಗಿ ಯಜ್ಞಯಾದ ಯಾಗಾದಿಗಳನ್ನು ಮಾಡ್ತಾ ತಪಸ್ಸನ್ನು ಮಾಡ್ತಾ ಸದಾ ಭಗವಂತನ ಸ್ಮರಣೆಯಲ್ಲಿರೋದು ಅಷ್ಟೇ ಗೊತ್ತಿರುತ್ತೆ. ಅವರಿಗೆ ತಂದೆನ ಕಾಡಲ್ಲಿ ತಂದೆನೇ ಕಾಡಲ್ಲಿ ಹಣ್ಣು ಹಣ್ಣುಗಳನ್ನು ಸಮಿತ್ತುಗಳನ್ನು ತರ್ತಾ ಇರ್ತಾರೆ. ಅವರು ಎಲ್ಲಿಗೂ ಹೋದವರೇ ಅಲ್ಲ, ಸದಾ ವೇದಾಭ್ಯಾಸ. ಅವರಿಗೆ ತಾಯಿ ಪ್ರೀತಿನೇ ಗೊತ್ತಿರೋದಿಲ್ಲ. ಅವರು ತಂದೆಯನ್ನು ಬಿಟ್ಟು ಯಾರನ್ನೂ ನೋಡಿರೋದೇ ಇಲ್ಲ.
ಹೀಗೆ ಬೆಳೀತಾ ಇರ್ತಾರೆ. ಹೀಗಿದ್ದಾಗ ಪಕ್ಕದ ರಾಜ್ಯದಲ್ಲಿ ಮಳೆ ಇಲ್ಲದೆ ಬಹಳ ತೊಂದರೆ ಶುರು ಆಗುತ್ತೆ. ಆಗ ರಾಜ ಬ್ರಾಹ್ಮಣರನ್ನ ಕರೆಸಿ ಯಾಕೆ ಹೀಗಾಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆಗ ಅವರು ಹೇಳ್ತಾರೆ, ನಿನ್ನಿಂದಲೇ ಈ ರೀತಿ ಆಗಿದೆ, ನೀನು ಬ್ರಾಹ್ಮಣರನ್ನು ಸರಿಯಾಗಿ ಆದರಿಸದೇ ಇದ್ದಿದ್ರಿಂದ ಅವರು ರಾಜ್ಯವನ್ನು ಬಿಟ್ಟು ಹೋಗಿದ್ದಾರೆ. ಇದು ಸರಿ ಹೋಗ್ಬೇಕು ಅಂದ್ರೆ ಒಬ್ಬ ಮಹಾಪುರುಷ ಇಲ್ಲಿಗೆ ಬಂದ್ರೆ ಅವನ ಪಾದ ಧೂಳಿಯಿಂದ ಮಳೆ ಬರುತ್ತೆ, ಭೂಮಿ ಹಸನಾಗುತ್ತೆ ಅಂತ ಹೇಳ್ತಾರೆ. ಯಾರನ್ನು ಕರೆಸೋದು ಅಂತ ಅಂದಾಗ ಪಕ್ಕದ ಅರಣ್ಯದಲ್ಲಿ ವಿಭಾಂಡ ಮಹರ್ಷಿಯ ಮಗ ಋಷ್ಯಶೃಂಗ, ಅವನಿಗೆ ಇಂದ್ರನ ವರವೂ ಸಹ ಇರುತ್ತೆ. ಇಂದ್ರ ಅವರಿಗೆ ನೀನು ಕಾಲಿಟ್ಟ ಕಡೆ ಮಳೆ ಬರಲಿ ಅಂತ ವರ ಕೊಟ್ಟಿರ್ತಾನೆ. ಆ ಋಷಿಮುನಿ ನಮ್ಮ ರಾಜ್ಯಕ್ಕೆ ಕಾಲಿಟ್ರೆ ಖಂಡಿತ ಮಳೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ತಕ್ಷಣ ರಾಜ ಒಬ್ಬ ವೇಶ್ಯೆಯನ್ನ ಕರೆಸ್ತಾನೆ. ಅವಳು ಮುನಿಕುಮಾರನ ವೇಷ ಹಾಕೋತಾಳೆ. ಒಂದು ದೊಡ್ಡ ತೆಪ್ಪವನ್ನು ಆಶ್ರಮದ ತರ ಮಾಡ್ತಾರೆ. ವಿಭಾಂಡ ಮುನಿ ಹೊರಗೆ ಹೋಗೋದಕ್ಕೆ ಕಾಯ್ ಹೊರಗೆ ಹೊರಗೆ ಹೋಗೋದನ್ನೇ ಕಾಯ್ತಾ ಇದ್ದು ಅವರು ಕಾಡೊಳಗೆ ಹೋದ ಮೇಲೆ ಋಷ್ಯಶೃಂಗನ ಹತ್ರ ಹೋಗ್ತಾಳೆ ಆ ವೇಶ್ಯೆ. ಋಷ್ಯಶೃಂಗ ಅವಳನ್ನು ಮುನಿಕುಮಾರ ಅಂತ ಅನ್ಕೋತಾನೆ. ಅವನಿಗೆ ಅವಳು ಬಹಳ ಇಷ್ಟ ಆಗ್ತಾಳೆ. ಆದ್ರೆ ಅವನಿಗೆ ಗೊತ್ತಾಗೋದೇ ಇಲ್ಲ ಅವಳು ಹೆಣ್ಣು ಅಂತ. ಮುನಿಕುಮಾರ ಅನ್ಕೊಂಡು ಬಾ ಅಂತ, ಬಾ ಕೂತ್ಕೋ ಅಂತ ಉಪಚಾರ ಮಾಡ್ತಾನೆ. ಅವಳು ಹೇಳ್ತಾಳೆ, ನಿನಗೆ ಸಂಗೀತ ಹೇಳಕ್ ಬರುತ್ತಾ, ನಾನು ನಿನಗೆ ಹೇಳ್ಕೊಡ್ಲಾ ಅಂತ ಕೇಳ್ತಾಳೆ. ಮಧುರವಾದ ಸಂಗೀತವನ್ನು ಹಾಡ್ತಾಳೆ. ಅವನು ಅದಿ ಅದುವರೆಗೆ ಸಂಗೀತನೇ ಕೇಳಿರೋಲ್ಲ. ಅವನಿಗೆ ಬಹಳ ಇಷ್ಟ ಆಗುತ್ತೆ ಆ ಸಂಗೀತ. ಆ ವೇಶ್ಯೆ ತನ್ನ ಕೌಶಲ್ಯವನ್ನೆಲ್ಲ ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡು ಅದರಿಂದ ಅವನು ಇಷ್ಟಪಡೋ ಹಾಗೆ ನಡ್ಕೋತಾಳೆ. ಯಾಕೆ ಅಂದ್ರೆ ಸೂರ್ಯಾಸ್ತ ಆಗ್ತಾ ಇದ್ದ ಹಾಗೆ ಅವನು ಅಗ್ನಿ ಕಾರ್ಯ ಮಾಡ್ಬೇಕಿರುತ್ತೆ, ಅದು ಜ್ಞಾಪಕ ಬರದ ರೀತಿ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಡ್ತಾಳೆ. ಋಷ್ಯಶೃಂಗನ ಮನಸ್ಸಿಗೆ ಆಹ್ಲಾದ ಬರುವಂತೆ ಮಾಡ್ತಾಳೆ. ಋಷ್ಯಶೃಂಗ ಅವಳಿಗೆ ಹಣ್ಣು ಕೊಡ್ತಾನೆ. ಆಗ ಅವಳು ಹೇಳ್ತಾಳೆ, ನೀನು ನಮ್ಮ ಆಶ್ರಮಕ್ಕೆ ಬರೋದಾದ್ರೆ ನಾ ಈ ಹಣ್ಣನ್ನ ತಗೋತೀನಿ, ಇಲ್ದೇ ಇದ್ರೆ ನಂಗೆ ಬೇಡ ಅಂತ ಹೇಳ್ತಾಳೆ. ಅವನು ಹೇಳ್ತಾನೆ, ಆಯ್ತು ನಾನು ಬರ್ತೀನಿ ಅಂತ. ಆಗ ಅವಳು ವಿಭಾಂಡ ಮುನಿ ಬರೋ ಸಮಯಕ್ಕೆ ಮುಂಚೆ ಹೋಗ್ಬೇಕಿರುತ್ತೆ, ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ. ತಂದೆ ಬರ್ತಾನೆ. ಅವನಿಗೆ ಆಶ್ಚರ್ಯ ಆಗುತ್ತೆ. ಇವತ್ತು ಯಾಕೆ ಅಗ್ನಿ ಕಾರ್ಯ ಮಾಡಿಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಋಷ್ಯಶೃಂಗ ಹೇಳ್ತಾನೆ, ಇವತ್ತು ನಮ್ಮ ಆಶ್ರಮಕ್ಕೆ ಮುನಿಕುಮಾರ ಬಂದಿದ್ದ, ತುಂಬಾ ಚೆನ್ನಾಗಿದ್ದ, ಕೋಗಿಲೆ ತರ ಹಾಡ್ತಾ ಇದ್ದ. ಅವನು ನನ್ನ ಹತ್ರ ಬಂದಾಗ ಸುವಾಸನೆ ಬರ್ತಾ ಇತ್ತು. ಆ ಮುನಿಕುಮಾರ ಉಟ್ಟಿದ್ದ ಬಟ್ಟೆ ಬಹಳ ಮೃದುವಾಗಿ ಬಹಳ ಚೆನ್ನಾಗಿತ್ತು. ನಾನು ಯಾವತ್ತೂ ಅಂತ ಬಟ್ಟೆಯನ್ನು ಹಾಕೊಂಡು ಇಲ್ಲ, ನೋಡೂ ಇಲ್ಲ. ನಾನು ಯಾವಾಗಲೂ ಜಿಂಕೆ ಚರ್ಮವನ್ನು ಮಾತ್ರ ಹಾಕೊಳ್ಳೋದು.
ಆ ಋಷಿಕುಮಾರನ ವೇಷಭೂಷಣ ತುಂಬಾ ಚೆನ್ನಾಗಿತ್ತು ಅಂತ ತಂದೆಗೆ ಹೇಳ್ತಾನೆ. ತಂದೆ ಅವನ ಜೊತೆ ಮಾತಾಡಬೇಡ ಅಂತ ಏನೂ ಹೇಳೋದಿಲ್ಲ, ಬರೀ ಅವನು ಕೇಳಿಸ್ಕೊಳ್ತಾನಷ್ಟೇ. ಹೀಗೆ ವಿಭಾಂಡ ಮುನಿ ಇಲ್ಲದೆ ಇರೋವಾಗ ಆ ವೇಶ್ಯೆ ಬಂದು ಹೋಗೋಕೆ ಶುರು ಮಾಡ್ತಾಳೆ. ಒಂದಿನ ಅವನ್ನ ಕರ್ಕೊಂಡು ತಮ್ಮ ರಾಜ್ಯಕ್ಕೆ ಬರ್ತಾಳೆ. ಅಲ್ಲಿನ ಮಹಾರಾಜ ರೋಮಪಾದನಿಗೆ ಬಹಳ ಸಂತೋಷ ಆಗುತ್ತೆ. ಋಷ್ಯಶೃಂಗ ಆ ಊರಿಗೆ ಕಾಲಿಟ್ಟಿದ್ದೇ ಮಳೆ ಬರೋದಕ್ಕೆ ಶುರು ಆಗುತ್ತೆ. ರಾಜ ಅವನನ್ನು ಬಹಳ ಆದರದಿಂದ ನೋಡ್ಕೋತಾನೆ. ರಾಜ ರೋಮಪಾದ ತನ್ನ ಸಾಕು ಮಗಳಾದ ಶಾಂತಾದೇವಿಯನ್ನು ಕೊಟ್ಟು ಋಷ್ಯಶೃಂಗರಿಗೆ ಮದುವೆಯನ್ನ ಮಾಡ್ತಾನೆ. ಇಷ್ಟು ದಿನ ಆದ್ರೂ ವಿಭಾಂಡ ಮುನಿ ಯೋಚನೆ ಮಾಡ್ತಾನೆ, ಎಲ್ಲಿ ಹೊರಟೋಗಿರ್ಬೋದು ಇವನು, ಯಾರು ಕರ್ಕೊಂಡೋಗಿರ್ಬೋದು ಅಂತ ಬಹಳ ಯೋಚನೆ ಮಾಡಿದಾಗ ಅವರು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ಅವರಿಗೆಲ್ಲ ಅರ್ಥ ಆಗುತ್ತೆ, ಅವರಿಗೆ ಸಂತೋಷನೇ ಆಗುತ್ತೆ. ಋಷ್ಯಶೃಂಗರು ರಾಜ ರೋಮಪಾದನ ಬಂಧುವಾದ ದಶರಥನ ಕೋರಿಕೆಯಂತೆ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸ್ತಾರೆ. ಋಷ್ಯಶೃಂಗರ ಆಶೀರ್ವಾದದಿಂದ ದಶರಥ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರನ್ನು ಮಕ್ಕಳಾಗಿ ಪಡಿತಾನೆ. ನಂತರ ಅವರು ಅರಣ್ಯದಲ್ಲಿದ್ದ ತನ್ನ ತಂದೆಯ ಆಶ್ರಮಕ್ಕೆ ಮಡದಿಯ ಜೊತೆ ಹೋಗ್ತಾರೆ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.